ದೇವಿ ಮುಖವಾಡ ಎಷ್ಟು ಚೆನ್ನಾಗಿದೆ ಅಲ್ಲ.
ಆರು ಗೋಮತಿ ಚಕ್ರ ಆರು.
ಗುಲ್ಗಂಜಿ ನೋಡಿ, ಗುಲ್ಗಂಜಿ ಯಾವ ತರ ಇದೆ ಅಂತ. ಇದು ಗೋಮತಿ ಚಕ್ರ ಇದು. ಸೊ ಮೊದ್ಲಿಗೆ ಕಳಶಕ್ಕೆ ನಾವು ಹಾಕ್ಬೇಕಾಗಿರೋ ಐಟಮ್ ಇದು. ಇದು ಗೋಮತಿ ಚಕ್ರ ಅಂಡ್ ಇದು ಬಂದು ಗುಲ್ಗಂಜಿ, ಇದು ಕಮಲದ ಬೀಜ, ಇದು ಶಂಖ ಚಕ್ರ, ಇದು ಕವಡೆಗಳು, ಆಮೇಲೆ ಲಾವಂಚದ ಬೇರು.
ಹಾಕಿದೀರಾ? ಒಂದ್ಸಲ ಹಾಕಿದ್ದಾರೆ. ಎಲ್ಲ ಹಾಕಿದ್ದಾರೆ.
ಸೊ ಇಷ್ಟು ಐಟಮ್ಸ್ ನ ತಗೊಂಡಿದೀವಿ.
ಅಲ್ಲಿ ಎಷ್ಟು
ಲಾವಂಚದ ಬೇರು, ಇದು ಶ್ರೀಫಲ. ಲಕ್ಷ್ಮಿ ಈ ರೀತಿ ತಾಳಿ ಬೇಕಿದ್ರೆ ಹಾಕ್ಬೋದು, ಅಥವಾ ನಾವು ಅಷ್ಟ ಕುಂಬಲೆ ಮಾಡ ಹಾಕ್ತಿವಿ ಯೂಶಲಿ. ಇದ್ರಲ್ಲಿ ಏನೇನೋ ಇದೆ, ಮಾಟಿ ಇದೆ, ಕಣ್ಣಿದೆ. ಇಲ್ಲಿ ಎಷ್ಟಿರುತ್ತೆ? ಇಪ್ಪತ್ತೈದು ಇರುತ್ತಾ?
ಹಾ, ಇಪ್ಪತ್ತೈದು ಐತಮ್ಮ.
ನೂರ ಐವತ್ ರೂಪಾಯ? ನೂರ್ ರೂಪಾಯಿ ಮಾಡಿ, ನೂರ್ ರೂಪಾಯಿ ಬರಲ್ವಾ? ಕಡಿಮೆ ಇಲ್ವಾ? ನಮ್ಗೊಂದ್ ಇಪ್ಪತ್ ಬೇಕು.
ನೂರ ಹತ್ತು ರೂಪಾಯಿ ಕೊಡಿ ಜೋಡಿ.
ನೂರ ಹತ್ತು ರೂಪಾಯಿ ಜೋಡಿ ಸಾಕಲ್ವಾ? ಕೊಡಿ. ಸೇವಂತಿಗೆ
ಅಣ್ಣ, ಹೆಂಗೆ ಬಾಳೆ ಎಲೆ?
ಐದು ಬಾಳೆ ಎಲೆಗೆ ಐವತ್ ರೂಪಾಯಿ, ತುಂಬಾ ಕಾಸ್ಟ್ಲಿ. ಬನ್ನಿ ಮುಂದೆ ಹೋಗೋಣ. ಬೇರೆ ಗಿಡ ನೋಡಿಲ್ವಾ? ಗಿಡನೇ ಇತ್ತು ಬೇರೆ ಅವ. ಹಾ, ಎಲ್ಲರಿಗೂ ನಮಸ್ಕಾರ. ಸೊ ನಾನಿವತ್ತು Varamahalakshmi ಹಬ್ಬಕ್ಕೆ ಶಾಪಿಂಗ್ ಬಂದಿದ್ದೀನಿ. ಮೊದ್ಲಿಗೆ ಮಾವಿನ ಸೊಪ್ಪು ತಗೊಂಡಿನಿ. ಮಾರ್ಕೆಟ್ ನೋಡಿ ಎಷ್ಟು ಕ್ರೌಡ್ ಆಗಿದೆ. ಸೊ ತುಂಬಾ ಮಳೆ ಬಂದು ಎಲ್ಲಾ ಕೊಚ್ಚೆ ಎಲ್ಲ ಆಗಿ ಈ ರೀತಿ ಒಂದು ಸ್ಥಿತಿಯಲ್ಲಿದೆ ಆ ಸಿಟಿ ಮಾರ್ಕೆಟ್. ಸೊ ಈ ರೀತಿ ಕ್ರೌಡ್ ಜಾಸ್ತಿ ಆಗಿದೆ. ಈ ಒಂದು ಮಾವಿನ ಸೊಪ್ಪಿಗೆ ನಾನ್ ಕೊಟ್ಟಿದ್ದು ಟ್ವೆಂಟಿ ರುಪೀಸು. ನನಗೆ ಗೊತ್ತಿಲ್ಲ ಜಾಸ್ತಿ ಕೊಟ್ನ ಕಮ್ಮಿ ಕೊಟ್ನ ಅಂತ. ಬಟ್ ಈ ಒಂದು ಕ್ರೌಡ್ ಅಲ್ಲಿ ಏನೇನ್ ಸಿಗುತ್ತೋ ಏನೇನ್ ಕಾಣ್ಸುತ್ತೋ ಆದಷ್ಟು ಬೇಗ ತಗೊಳ್ತಾ ಇದೀನಿ.
ಗುಲ್ಗಂಜಿ ಮೇಡಮ್, ಗುಲ್ಗಂಜಿ, ಗೋಮೂತ್ರ, ಕವಡೆ,
ಗೋಮೂತ್ರ
ಹಾ, ತೋರ್ಸಿ ಗುಲ್ಗಂಜಿ.
ಗೋಮತಿ ಚಕ್ರ.
ಹಂಗೆಲ್ಲ ಗೋಮೂತ್ರ ಅಂದ್ರೆ ಅದು ಬೇರೆ ಕೊಡೋಣ, ಹೇಳ್ತೀನಿ.
ಹಾ,
ಕೊಟ್ಬಿಡಿ.
ಕೊಡಿ ಸರ್.
ಆರು ಗೋಮತಿ ಚಕ್ರ ಆರು, ಆರು ಬೀಜ ಆರು, ಕವಡೆ ಆರು, ಶ್ರೀಫಲ ಎರಡು,
ಗುಲ್ಗಂಜಿ ನೋಡಿ, ಗುಲ್ಗಂಜಿ ಯಾವ ತರ ಇದೆ ಅಂತ. ಸೊ ಇದು ಗುಲ್ಗಂಜಿ, ಒಳ್ಳೆ ಇದು ಕಾಂಗ್ರೆಸ್ ಇಂದ ಬರುತ್ತಲ್ಲ ಆ ತರ ಇದೆಲ್ಲ. ಸೊ ಗುಲ್ಗಂಜಿ ಇದು.
ಏಲಕ್ಕಿ ಆರು,
ಸೊ ಇದು ಗೋಮತಿ ಚಕ್ರ, ಇದು ಕವಡೆ.
ಈಟು ಬೆಲ್ಲ,
ಸೊ ಇದು ಕವಡೆ.
ಇದು ಕವಡೆ.
ಕವಡೆ ಬೇರೆ, ಗೋಮತಿ ಚಕ್ರ ಬೇರೆ. ಗೋಮತಿ ಚಕ್ರ ಅಂದ್ರೆ ಈ ರೀತಿ ರೌಂಡ್ ಇರುತ್ತೆ ನೋಡಿ.
ಅರವತ್ತು ರೂಪಾಯಿ. ಅದೇನಣ್ಣ ಅದು?
ಇದು ಗುಲ್ಗಂಜಿ,
ಯಾಕೆ ಅದು ಹಾಕಿ.
ಇದು ಕಮಲದ ಬೀಜ ಬೇಕಾಗುತ್ತೆ. ಇದೊಂದು ಹಾಕಿರಿ. ಇದು ಶಂಖಚಕ್ರ.
ಕೊಡಿ ಐಟಮ್.
ತಗೊಂಡಿ.
ಆ ಲಾವಂಚದ ಬೇರು.
ಬಾದಾಮಿ ಮೂರು,
ಹಾ,
ಲವಂಗ ಆಯ್ತು.
ಸೊ ಮೊದ್ಲಿಗೆ ಕಳಶಕ್ಕೆ ನಾವು ಹಾಕ್ಬೇಕಾಗಿರೋ ಐಟಮ್ ಇದು. ಇದು ಗೋಮತಿ ಚಕ್ರ ಅಂಡ್ ಇದು ಬಂದು ಗುಲ್ಗಂಜಿ, ಇದು ಕಮಲದ ಬೀಜ, ಇದು ಶಂಖಚಕ್ರ, ಇದು ಕವಡೆಗಳು, ಆಮೇಲೆ ಲಾವಂಚದ ಬೇರು.
ಹಾಕಿದೀರಾ? ಒಂದ್ಸಲ ಹಾಕಿದ್ದಾರೆ. ಎಲ್ಲ ಹಾಕಿದ್ದಾರೆ.
ಸೊ ಇಷ್ಟು ಐಟಮ್ಸ್ ನ ತಗೊಂಡಿದೀವಿ. ಇದು ಲಾವಂಚದ ಬೇರು,
ಅಲ್ಲಿ ಎಷ್ಟು
ಲಾವಂಚದ ಬೇರು, ಕಲ್ಸಕ್ರ ಪ್ಯಾಕೆಟ್.
ಬಟ್ಲಡಿಕೆ,
ಬರೀ ಮೇಡಮ್ ಅಷ್ಟೇ.
ಇದು ಲಾವಂಚದ ಬೇರೆ. ಸೊ ಎಲೆ ಅಡಿಕೆ ತಗೊಂತಾ ಇದ್ದೀನಿ, ಎಲೆ ಅಡಿಕೆ.
Two forty.
So ಗುಲ್ಗಂಜಿ,
ಇದ್ರ ಹೆಸರು ಹೇಳಿ. ಗುಲ್ಗಂಜಿ.
ಆಯ್ತು, ಬೇರೆ ತಗೊಳ್ಳಿ.
ಸೊ ಗುಲ್ಗಂಜಿ, ಕಮಲದ ಬೀಜ,
ಅವ್ರಿಗೆ ಬೇರೆ ಅಣ್ಣ ಅಷ್ಟೇನಾ?
ಎಷ್ಟಾಯ್ತು?
ಗೋಮತಿ ಚಕ್ರ, ಶಂಖ.
ಇಷ್ಟೇ ಸರ್. ಇಲ್ಲ
ಬಳೆ ಎಷ್ಟು?
ಟೂ ಟ್ವೆಂಟಿ
ಫುಲ್ ಅಲ್ಲ, one dozen,
one dozen forty
one dozen forty. ಅಡಿಕೆ ತಗೊಂಡ
ಕೊಟ್ಟಿದ್ದೀನಿ ಎಲ್ಲ ಅಡಿಕೆ.
ಅಷ್ಟೇ. ಎಷ್ಟಾಯ್ತು?
ಅಡಿಕೆ ಹಾಕಿಲ್ಲ, ಅಡಿಕೆ ಹತ್ತು ರೂಪಾಯಿ ಹಾಕ್ತೀನಿ. ಬಿಲ್ ಹಾಕ್ಲಾ ಮೇಡಮ್?
ಹಾ, ಇನ್ನೇನಾದ್ರೂ ಮಿಸ್ ಮಾಡಿದೇನ? ಈ ಪ್ಯಾಕೆಟ್ ಅಲ್ಲಿ ಇರೋದು ಬಳೆನಾ?
ಯಾವ್ದು ಹೌದು, ಡಜನ್ ಮೂವತ್ತು ರೂಪಾಯಿ.
ಎಷ್ಟಿದೆ ಅದ್ರಲ್ಲಿ? ಕೊಡಿ.
ಏನು ವಿಷಯ ಏನಿಲ್ಲ.
ಗ್ರೀನ್ ಗ್ರೀನ್ ಕಲರ್ ಈ ಕಡೆ ಇದೆ ನೋಡಿ, ಈ ಕಡೆ, ಈ ಸೈಡ್.
ಯಾರಣ್ಣ? ಅರವತ್ತು ರೂಪಾಯಿ ನೋಡಿ ಅಷ್ಟೇ ಸರ್.
ಎಷ್ಟಾಯ್ತು?
ಬೇರೆ ಜಾಸ್ತಿ
ಅಲ್ಲ ಇರ್ಲಿ. ಇದು ಒಂದು ಸೆವೆನಾ?
ಏನು ಮೇಡಮ್?
ಎಷ್ಟು?
ಐದು ರೂಪಾಯಿ ಅಲ್ವಾ?
ಒಂದು ಫೈವ್ ರುಪೀಸ್.
ಇಪ್ಪತ್ತು ರೂಪಾಯಿ ಒಟ್ಟು, ಇಪ್ಪತ್ತು ರೂಪಾಯಿ, ಇಪ್ಪತ್ತು.
ಇದರಲ್ಲಿ ಸೈಜಸ್ ಮಚ್ಚು. ಇದು ಎಷ್ಟು ಚೆನ್ನಾಗಿದೆ ಗುಲ್ಗುಂಜಿ, ಏನ್ರಲ್ಲಿ ಮಾಡ್ತಾರೋ. ದೇವಿ ಮುಖವಾಡ ಎಷ್ಟು ಚೆನ್ನಾಗಿದೆ ಅಲ್ಲ.
ಎಷ್ಟು ಬೇಕು?
ಒನ್ ಡಜನ್ ಕೊಡಿ. ಇದೆಲ್ಲ ಬಿದ್ದೋಗಿದೆ ಏನೋಪ್ಪ ಮನೆಯಲ್ಲಿ. ಇದು ಇದು ಇಡ್ತಾರಲ್ಲ ಈ ಬೊಟ್ಟು, ಕಿವಿ ಓಲೆ, ಅದ್ ಪ್ಯಾಕೆಟ್ ಇದೆಯಾ? ಅದ್ ಇಡೋದು ಅನ್ಸೋದು. ಸೊ ಇದು ದೇವಿ ಮುಖವಾಡ, ಇದು ಸಿಲ್ವರ್ ಬೆಳ್ಳಿದು, ಅಂಡ್ ಇದು ಈ ತರ ನೂರೈವತ್ತು ರೂಪಾಯಿ. ನಾ ಒಂದ್ ಬ್ಯಾಗ್ ತಗೋಬೇಕು, ಹಣ್ಣು ಹಾಕೋಬೇಕು. ಬ್ಯಾಗ್ ಎಷ್ಟು ಕೇಳಿ? ಅಷ್ಟು ದೊಡ್ಡದಾ? ಚಿಕ್ಕದ್ ದೊಡ್ಡದ್ ಕೇಳು. ಈ ಬ್ಯಾಗ್ ಎಷ್ಟು?
ಎಷ್ಟು ಆಗಿದೆ? ಮೂವತ್ತು.
ಹ್ಮ್, ಇದು
ಮೂವತ್ತು. ಐವತ್ತು. ಐವತ್ತು ಐವತ್ತು.
ಇದು ತಗತೀಯ ಏನು?
ಬೇಡ, ನಾನು ಅಷ್ಟೇ ಏನೇ ಬರಲ್ಲ.
ಹಣ್ಣು ತಗೋಬೇಕು, ಹೂವು ತಗೋಬೇಕು. ತುಂಬಾ ಅಂದ್ರೆ ತುಂಬಾ ರಶ್. ಫೈನಲಿ ಶ್ರೀಫಲ ಸಿಕ್ಕಿದೆ. ಫೈನಲ್ ಶ್ರೀಫಲ ಎಷ್ಟು? ಇದೇ ಶ್ರೀಫಲ.
ಇದೇನು
ಹ್ಮ್, ತೆಂಗಿನಕಾಯಿ ಒಣಗೋಗಿರುತ್ತಲ್ಲ ಅದು. ಲಕ್ಷ್ಮಿ ಈ ರೀತಿ ತಾಳಿ ಬೇಕಿದ್ರೆ ಹಾಕ್ಬೋದು, ಅಥವಾ ನಾವು ಅಷ್ಟ ಕುಂಬಲೆ ಮಾಡ್ ಹಾಕ್ತಿವಿ ಯೂಶಲಿ. ಅಥವಾ ನೀವು ಕರಿ ಮಣಿದ್ ಬೇಕಿದ್ರೆ ಈ ರೀತಿ ಹಾಕೋಬಹುದು.
ಅವ್ರ ಕೇಳೋದೆಲ್ಲ ಸಿಗುತ್ತೆ.
ಈ ರೀತಿ ಸ್ಟ್ಯಾಂಡ್ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೊಂಡು ಈಸಿಲಿ ಕೂರ್ಸ್ಬೋದು.
ಯಾವ ಫಲ? Four fifty rupees.
Four fifty rupees. ಅವಳು ಅಂದ್ರೆ ತಗೊಳ್ಳೋಣ ಅಲ್ವಾ?
ಇದು ಲಕ್ಷ್ಮಿಗೆ ಕಣ್ಣು ಕಿವಿ ಮೂಗುದಿಗೆಲ್ಲ ಅಂಟಿಸ್ತಾರಲ್ಲ, ಅದು ಕೊಡಿ, ಅದು ಪ್ಯಾಕೆಟ್. ಲಕ್ಷ್ಮಿಗೆ ಕಣ್ಣು ಕಿವಿ ಮೂಗುಗೆಲ್ಲ ಅಂಟ್ಸೋದಕ್ಕೆ ಅದೊಂದು ಫೈನಲ್ ತಗೋಬೇಕು. ಸ್ವಲ್ಪ ಬೇರೆ ಬೇರೆ ಬರುತ್ತಲ್ಲ. ಸೊ ಒಬ್ಬ ಕಣ್ಣು ಇದು ಹೋಗೇ ಬಿಟ್ಟಿದೆ, ಒಂದ್ ಕಣ್ಣಲ್ಲಿ ಕಪ್ಪಿಲ್ವೇ ಇಲ್ಲ. ಇದ್ರಲ್ಲಿ ಏನೇನೋ ಇದೆ, ಮಾಟಿ ಇದೆ, ಕಣ್ಣಿದೆ.
ಅಣ್ಣ ಹೆಂಗೆ ಬಾಳೆ ಎಲೆ?
ಬಾಳೆ ಎಲೆ ಎಷ್ಟು? ಇದು ಜಾಸ್ತಿ.
ಐದಕ್ಕೆ ಐವತ್ತು ರೂಪಾಯಿ ಅಂತ ಬೇಕಾ?
ಹಾ, ಐದು ಐದು ಬಾಳೆ ಎಲೆಗೆ ಐವತ್ ರೂಪಾಯಿ, ತುಂಬಾ ಕಾಸ್ಟ್ಲಿ. ಬನ್ನಿ ಮುಂದೆ ಹೋಗೋಣ.
ಅವ್ರಿ
ಇಲ್ಲಿ ತಾವ್ರೆ ಹೂವ ಇದೆ, ತುಂಬಾ ಬೇಕು.
ಎಷ್ಟಣ್ಣ?
ಹಾ, ಕಡಿಮೆ ಇಲ್ವಾ?
ನೂರ ಇಪ್ಪತ್ತು ಜೋಡಿ,
ನಮ್ಗೊಂದ್ ಇಪ್ಪತ್ ಬೇಕು.
ನೂರ ಹತ್ತು ರೂಪಾಯಿ ಕೊಡಿ ಜೋಡಿ.
ನೂರ ಹತ್ತು ರೂಪಾಯಿ ಜೋಡಿ.
ನೂರು ರೂಪಾಯಿ ಅಂದ್ರೆ ಇಪ್ಪತ್ತು ರೂಪಾಯಿ.
ಕೆಜಿ ಮುನ್ನೂರು ರೂಪಾಯಿ. ಅಂದ್ರೆ ತಾವ್ರೆ ಹೂವ ಜೋಡಿ ನೂರು ರೂಪಾಯಿ. ಐವತ್ ರೂಪಾಯಿಗೆ ಹಾಕಿ. ಇದೊಂದು ಫ್ಲವರ್ ತಗೊಂಡಿದೀವಿ ಐವತ್ ರೂಪಾಯಿ. ಫೋನಿಗೆ ಒಂದೇ ಪರ್ಸೆಂಟ್ ಇದ್ದು ಆಫ್ ಆಗ್ಬೇಕಿತ್ತು, ಹಾಗಾಗಿ ತೌಸಂಡ್ ರುಪೀಸ್ ಫೋನ್ ಪೇ ಮಾಡಿ ಇಸ್ಕೊತಾ ಇದೀವಿ. Thank you sir. Finally ಅವ್ರ ಅಂಗಡಿಗೆ ಹೋಗಿದ್ದು ತುಂಬಾ ಫೈನಲಿ ಅವ್ರ ಅಂಗಡಿಗೆ ಹೋಗಿದ್ದು ತುಂಬಾ ಒಳ್ಳೇದಾಯ್ತು. ತರ ಯಾರಾದ್ರೂ ಹೆಲ್ಪ್ ಮಾಡ್ತಾರೆ. ಸೇವಂತಿಗೆ ತಗೋ ಸೇವಂತಿಗೆ ತಗೊಂಡು ಮತ್ತೆ ಲೋಟಸ್ ತಗೊಂಡ್ ಹೋಗೋಣ. ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಡೇರಾ ಹೂವ. ಹಾ, ಇದು ಡೇರಾ. ಡೇರೆ ಗಿಡ ನೋಡಿಲ್ವಾ? ಗಿಡನೇ ಇತ್ತು ಡೇರಾ ಹೂವ. ಇದು ಹೋಗ್ಬಿಟ್ಟಿದೆ. ಎಷ್ಟು ಎಷ್ಟು ಸಾಕಲ್ವಾ? ಕೊಡಿ. ನಾಳೆವರೆಗೂ ಇದ್ರೆ ಸಾಕು. ನೂರ ಇಪ್ಪತ್ತಾ? ಕೊಡಿ ಒಂದ್ ಮಾರ್, ಒಂದು. ಅದನ್ನು ಚಿಕ್ಕ ಕೈ. ಸೊ ಒಂದು ಮಾರಿದು ನೂರ ಇಪ್ಪತ್ತು, ಬೇರೆ ಕಡೆ ಇನ್ನೂರು ರೂಪಾಯಿ, ಇದು ಸ್ವಲ್ಪ ನೂರ ಇಪ್ಪತ್ತು.
ಕವರಲ್ಲಿ ಹಾಕ್ಬಾರ್ದು ನೀವೇ.
ಹೋಗ್ಬಿಟ್ಟೈತೆ. ಎಷ್ಟು
ಚೆನ್ನಾಗಿರೋ ಹೂವು ನೀವೇ ಹಾಕ್ತೀರಾ, ನಿಮ್ಗೆ ಗೊತ್ತಿರುತ್ತೆ.
ತಗೊಂಡ್ಲಾ? ಹತ್ತ ಹೋಗಿದೆ. ನಾಳೆ ಒಂದಿನ ಬಂದ್ರೆ ಸಾಕು,
ಮೂರಮ್ಮ ಫ್ರಿಡ್ಜ್ ಲೆಟರ್ ಇದನ್ನ ಬರ್ತದೆ. ಮೂರಾಯ್ತು,
ಬರುತ್ತಾ?
ಅಣ್ಣ ಅಣ್ಣ ಯಾಕಣ್ಣ ಒಂಚೂರು ಇನ್ನೂರು ರೂಪಾಯಿ ಹಾಕಣ.
ನಾಲ್ಕು ಹಾಕಿದೀನಿ, ಎಲ್ತಾ ಇದೀನಿ, ನಾಲ್ಕು ಐದು.
ಒಂದ್ ಕವರ್ ಕೊಡಿ.
ಕೊಡಿ, ನಿಮ್ದು ಇಲ್ಲೇ.
ಫೈನಲಿ ಫೈನಲಿ ತಾವ್ರೆ ಹೂವ ತಗೊಂಡಿದ್ದೀನಿ ಅಷ್ಟೇ. ಆ ಬಾಳೆ ಎಲೆ ಎಲ್ಲಿ ತಗೊಳ್ಳೋದು? ಎಷ್ಟು ಎಷ್ಟು ಚಿಕ್ಕದು? ಬಾಳೆ ಕಂಬ ತಗೊಳಕ್ ಬಂದಿದೀವಿ. ಚಿಕ್ಕದು ದೊಡ್ಡದು ಎರಡು ಒಂದೇ ಪ್ರೈಸು. ಸೊ ಬಾಳೆ ಕಂಬ, ಬಾಳೆ ಎಲೆಲ್ಲ ಕಟ್ಟಾಗಿದೆ. ಚಿಕ್ಕದ್ ಸಾಕು, ಮನೇಲೆ ಅಲ್ವಾ ಮಾಡೋದು, ಎರಡ್ ಸಾಕು ಚಿಕ್ಕದು. ಸೊ ತುಂಬಾ ದೊಡ್ಡದೆಲ್ಲ ಏನ್ ಬೇಡ, ಇದು ಎರಡ್ ತಗೊಳ್ತಾ ಇದೀನಿ. ಇಲ್ಲಿ ಎಷ್ಟಿರುತ್ತೆ? ಇಪ್ಪತ್ತೈದು ಇರುತ್ತಾ?
ಹಾ, ಇಪ್ಪತ್ತೈದು ಐತಮ್ಮ.
ನೂರ ಐವತ್ ರೂಪಾಯಾ?
ಹಾ.
ನೂರ್ ರೂಪಾಯಿ ಮಾಡಿ, ನೂರ್ ರೂಪಾಯಿ ಬರಲ್ವಾ?
ಹಾ? ನೀವು ದಯವಿಟ್ಟು ಕೇಳ್ಬೇಡಿ. ಎರಡ್ ಮೂರು ದಿನ ಬಿಟ್ಟು ಬನ್ನಿ, ಎಂಬತ್ತು ರೂಪಾಯಿ ಕೊಡ್ತೀನಿ.
ಹಾ ಸರಿ ತಗೊಂಬಚ್ಚ.
ಎಂಬತ್ತು ರೂಪಾಯಿ ಕೊಡ್ತೀನಿ.
ಹ್ಮ್
ನೂರ ಐವತ್ತು ಒಂದು ಫಿಫ್ಟಿ.
ಸರಿ ತಗೊಳ್ತಿದ್ದೀನಿ. ಮತ್ತೆ
ಟ್ವೆಂಟಿ ಫೈವ್ ತಾಣ ಇದರಲ್ಲಿ.
ಹಾ, ಲೆಕ್ಕ ಮಾಡಬೇಡಿ ಸರ್, ಐದೈದು ನೋಡಿ ಸರ್. ಐದು, ಹತ್ತು, ಇಪ್ಪತ್ತು, ಇಪ್ಪತ್ತು. ಯಾವ ಒಂದ್ ಕಡೆ ಒಂದ್ ಕಡೆಲೆ.
ನೋಡಿ, ಇದು ಚೆನ್ನಾಗಿರೋದ್ ಮಾಡಿ.
ಓಕೆನಾ?
ಹಾ, ಇದು ಜೊತೆ, ಇದು ಇದು ಜೊತೆ ಎಂಬತ್ ರೂಪಾಯಿ, ಏಯ್ಟಿ ರುಪೀಸ್. ಇದರಲ್ಲಿ ಕಲರ್ಸ್ ಎರಡಿದೆ. ಸೊ ನಾನು ಪಿಂಕ್ ಕಲರ್, ಪರ್ಪಲ್ ಕಲರ್ ಏನಿದೆ ಇದು ತಗೊಳ್ತಾ ಇದೀನಿ. ಹ್ಮ್
ಎರಡು ಪರ್ಪಲ್ ಬೇಕಾ?
ಹಾ, ಎರಡು ಸೇಮ್ ಕಲರ್. ಅಂಡ್ ಅವ್ರು ಯಾವ ರೀತಿ ಮಾಡ್ತಾ ಇದಾರೆ ನೋಡಿ. ಕಲರ್ ಖಾಲಿ ಆಗೋಗಿದೆ. ಸೊ ಅದೇ ಕಲರ್ ಎರಡು ಮಾಡಿಸ್ಕೋತಾ ಇದೀನಿ ಈಗ. ಸ್ಕಿಲ್ ಇದು, ಆರ್ಟ್. ಇದು ಮಾಡೋದ್ ಗೊತ್ತಿದ್ರೆ ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡ್ಕೋಬಹುದು. ಏನೆಲೆ ಅದು?
ನಾಳೆ
ಬಾಳೆಗರಿನ ಅದು? ಸೊ ಬಾಳೆಗರಿನಲ್ಲಿ ಮಾಡ್ತಾ ಇರೋದು ಸ್ಟಾರ್ ತರ. ಚೆನ್ನಾಗಿದೆ, ಅಷ್ಟು ಬೇಗ ಮಾಡೇ ಬಿಟ್ರು. ಚೆನ್ನಾಗಿದೆ. ಹ್ಮ್ ವೆರಿ ಬ್ಯೂಟಿಫುಲ್. ಎಷ್ಟು ಕ್ವಿಕ್ ಆಗೋಯ್ತು ಅಲ್ಲ? ಕೆಲ್ಸಕ್ಕೆ ಯಾರಾದ್ರೂ ಬೇಕಾ? ಬೇಕಿದ್ರೆ ಹೇಳಿ, ಬರ್ತಾರೆ. ಹಾ, ನಿಮ್ಗೆ ವ್ಯಾಪಾರ ಜಾಸ್ತಿ ಆದ್ರೆ ಹೆಲ್ಪ್ ಯಾರು ಇಲ್ಲ ಅಂದ್ರೆ ಬಂದ್ ಫ್ರೀಯಾಗಿ ಮಾಡ್ತಾರೆ.
ಸರ್ ಇದು.
ಚುಚ್ಚೋದು ಹೆಂಗೆ ಇಡೀ ನೋಡೋಣ.
ಒಂದ್ ಇವತ್ತು ಚುಚ್ತಾರೆ ನಮ್ಮ ಮನೆಯವರು.
ಇದು ಚುಚ್ಚಿದ್ರು.
ಅದಕ್ಕೆ ಅವರು ಟೆಸ್ಟ್ ಮಾಡ್ತಾ ಇದಾರೆ. ಪಾಸ್ ಆದ್ರೆ ಸೇರ್ಸ್ಕೋತಾರೆ.
ಎಲ್ಲಿ ಅವ್ರೇನೋ ಬೆಂಡ್ ಮಾಡಿದ್ದಾರೆ ಚುಚ್ಚವಾಗ.
ಹಿಂಗೆ ಚುಚ್ಕೊಂಡೆಲ್ಲ ಹ್ಮ್
ಚುಚ್ಚವಾಗ ನೀವು ಸ್ವಲ್ಪ ಕಿತ್ತಿದ್ದೀರಾ ಅನ್ಸುತ್ತಲ್ವಾ?
ಹಿಂಗ್ ಬೆಂಡ್ ಮಾಡ್ತೀನಿ.
ಆ
ಬೆಂಡ್ ಮಾಡಿಲ್ಲ ಅಂದ್ರೆ ಹೋಗುತ್ತೆ ಅದು.
ಶೇಪ್ ಬರಲ್ಲ, ಉದ್ರೋಗುತ್ತಾ?
ರಾಮ್ ರಾಮ್ ರಾಜ ಬೇಬಿ. ನಾವು ಜಗಾಲ್ತು.
ಇದು ಈಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್. ಸೊ ಬನಾನಾ ಒಂದ್ ತಗೊಳ್ತಾ ಇದೀವಿ. ಎಲ್ಲಾ ಕಡೆ ಕಾಯಿ ಇಟ್ಬಿಟ್ಟಿದ್ದಾರೆ. ಈಗ ಹಣ್ಣು ತಗೊಳ್ತಾ ಇದೀವಿ. ಲೆವೆನ್ ಓ ಕ್ಲಾಕ್ ಎಷ್ಟು ಕ್ರೌಡ್ ಇದೆ ನೋಡಿ ಲೆವೆನ್ ಓ ಕ್ಲಾಕ್ ಅಲ್ಲಿ. ಹ್ಮ್, ಎಲ್ಲಾ ಡಬಲ್ ಡಬಲ್ ರೇಟ್. ಎಷ್ಟು ಪ್ರೈಸ್ ಖರ್ಚಾಗೋಗಿದೆ ಅಂದ್ರೆ ನಂಬಕ್ಕಾಗಲ್ಲ. ಒಂದು ಹಬ್ಬ ಮಾಡೋದಂದ್ರೆ ತುಂಬಾ ಕಷ್ಟ ಆಕ್ಚುಲಿ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಸೊ ಫೈನಲಿ ಅಂಡ್ ಈ ರಶ್ ಅಲ್ಲಿ ಈ ಮಳೆಲಿ ಬಂದು ವೆರಿ ಕಷ್ಟ. ಲಕ್ಷ್ಮೀ ದೇವಿ ಒಲಿಲಿ ಅಂತ ಒಂದು ಬೇಡ್ಕೋತೀನಿ. ಅಂಡ್ ನಾಳೆ ಯಾವ ರೀತಿ ಲಕ್ಷ್ಮಿ ಕೂರ್ಸೋದು ಅಂತ ನನ್ನ ಒಂದು ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಕಳಶ ಸ್ಥಾಪನೆ ಯಾವ ರೀತಿ ಮಾಡೋದಾಗಿರ್ಬೋದು ಅಥವಾ ಅಲಂಕಾರ ಯಾವ ರೀತಿ ಮಾಡೋದು ಪ್ರತಿಯೊಂದು ನನ್ನ ಒಂದು ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. Thank you so much.